ನಾಯಕರ ಸಂಘ ಮೈಸೂರು ಚಾಮರಾಜನಗರ ಜಿಲ್ಲಾ ನಾಯಕ ಸಂಘದಿಂದ
ಮೊಬೈಲ್ ಕೊಡ್ಬಿಡು ಅಣ್ಣ, ನೀನುವೇ ತೆಗಿತಾರ ಅವ್ರು.
ನಾನು ಬರಲ್ಲಪ್ಪ ಅಲ್ಲಿಗೆ.
ವಿವಿಧ ಸಂಘಟನೆಗಳನ್ನು ಬಿಡು, ವಿವಿಧ ಸಂಘಟನೆಗಳು,
ಆಗ್ತೀನಿ ಈಗ ಇನ್ನೇನು ನಾಳೆ
ಅವ್ರು ಹಾಕ್ತಾರೆ ಬಿಡಿ.
ಒಕ್ಕೂಟ.
ಅದಕ್ಕೋಸ್ಕರ ಪ್ರಿಂಟ್ ಲೇಟ್ ಮಾಡಿದೆ ನಾನು ಇವತ್ತು.
ಇವತ್ತೇ ಪ್ರಿಂಟ್ ಹಾಕ್ಸ್ಬಿಡು,
ನಾ ಬರಲ್ಲ, ನೀವು ನಾಯಕ ಪತ್ರಕರ್ತ ಇಲ್ಲ.
ಇವತ್ತೇ ಪ್ರಿಂಟ್ ಕೊಟ್ಬಿಡು.
ಏ ದೇವರಾಜಣ್ಣನ ಹಾಕಪ್ಪ, ಮಾತಾಡ್ಬೇಡಿ.
ಎಲ್ಲ ಎಲ್ಲ ಹಂಚ್ಬಿಡು, ಪಾಪ್ಯುಲರ್ಸ್ ಮಾಡಿಸ್ಬಿಡು.
ನೋಡಿ ಇಲ್ಲಿ ಬಂತು.
ಇಂಟೆಲಿಜೆನ್ಸಿ.
ಮತ್ತೆ ಕಾಕಿ ಬಟ್ಟೆದು ಕರಮತ್ತದು.
ಮಾಡ್ಲಿ ಮಾಡ್ಲಿ. ಓಡು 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 ಓಡು. ನಿಮ್ಮನ್ನ ನಾವು ಕೇಳಬೇಕಲ್ಲ ಹೇಳು, ನೀವು ಮುಂಚೆ ಹೋಗ್ಬೇಕಾಗಿರೋ ಅಂತ.
ಹೇಳಿ ಯಾರೋ ಸ್ಪಷ್ಟ.
ಜನಾಂಗದ ಶೋಷಣೆ ಏನಾಗ್ತಾ ಇದೆ ಅದನ್ನು ವಿರೋಧಿಸಿ ಇತ್ತೀಚೆಗೆ ರಾಜ್ಯ ಸರ್ಕಾರ ಸನ್ಮಾನ್ಯ ರಾಜಣ್ಣವರ ರಾಜೀನಾಮೆನ ವಜಾ ಮಾಡಿ ಸಂಪುಟದಿಂದ ವಜಾ ಮಾಡಿದ್ದಾರೆ. ಅದನ್ನು ವಿರೋಧಿಸುವ ಸಲುವಾಗಿ ನಾಯಕ ಜನಾಂಗದ ಸ್ವಾಭಿಮಾನ ಎತ್ತರಿಸೋಕ್ಕಾಗಲಿ ಚಾಮರಾಜನಗರ ಮತ್ತು ಮೈಸೂರು ಜಿಲ್ಲೆಯ ನಾಯಕ ಒಕ್ಕೂಟದಿಂದ ದಿನಾಂಕ 22ನೇ ತಾರೀಕು ಮೈಸೂರಿನಲ್ಲಿ ಇಡೀ ಜಿಲ್ಲೆಯಿಂದ, ಎರಡು ಜಿಲ್ಲೆಯಿಂದ ಜನ ಕರ್ಕೊಂಬಂದು ಪ್ರತಿಭಟನೆ ಮಾಡೋ ಒಂದು ನಿಧಾನವನ್ನು ಇವತ್ತು ಸಭೆಯಲ್ಲಿ ಮಾಡಿದ್ದೀವಿ ನಾವು.
ಜಿಲ್ಲಾ ಸಂಘ ಅಂತ ಹೇಳ ಕೇಳಿಲ್ಲ.
ಆ ಕಾರಣಕ್ಕೆ ಇಡೀ ಚಾಮರಾಜನಗರ ಮತ್ತು ಮೈಸೂರು ಜಿಲ್ಲಾ ನಾಯಕ ಒಕ್ಕೂಟದಿಂದ ಎರಡೂ ಜಿಲ್ಲೆಯವರು ಸೇರಿ ದಿನಾಂಕ 22ನೇ ತಾರೀಕು ಮೈಸೂರಿನಲ್ಲಿ ಬೃಹತ್ ಪ್ರತಿಭಟನೆಯನ್ನು ಇಡೀ ಎರಡು ಜಿಲ್ಲೆಯ ಎಲ್ಲ ನಾಯಕ ಸಮುದಾಯವನ್ನು ಕರ್ಕೊಂಬಂದು ಏನು ನಿರಂತರವಾಗಿ ನಮ್ಮನ್ನು ಶೋಷಣೆ ಮಾಡ್ತಾರೆ ಅದರ ವಿರುದ್ಧ ಪ್ರತಿಭಟನೆ ಹಮ್ಮಿಕೊತಾ ಇದ್ದೀವಿ. ಅಲ್ಲಿ ಮೈಸೂರಿಂದ ನಾವು ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಹೊರಟು ಜಿಲ್ಲಾಧಿಕಾರಿಗಳ ಕಚೇರಿವರೆಗೂ ಹೋಗ್ತೀವಿ ನಾವು ಪ್ರತಿಭಟನೆ.
ಎಲ್ಲಿ ಸರ್? ಯಾಕೆ?
ಅವ್ರು ನಾವು ನೇರವಾಗಿದ್ದೀವಿ. ಯಾವುದೇ ಕಾರಣಕ್ಕೂ ನಾಯಕ ಜನಾಂಗದವರು ಸ್ವಜನ ಪಕ್ಷಪಾತ ಮಾಡಿಲ್ಲ, ಭ್ರಷ್ಟಾಚಾರ ಮಾಡಿಲ್ಲ, ಆಗಿನಿಂದನೂ ಮಾಡ್ಕೊಂಬಂದಿದ್ದೀವಿ. ಈಗೇನಾಗಿದೆ ಅಂದರೆ ಆಡಳಿತ ಪಕ್ಷದಲ್ಲಿ ಒಂದು ಕಡೆ KPCC ಅಧ್ಯಕ್ಷನ ಕೇಳ್ತಾ ಇದ್ದೀವಿ, ಮುಂದಿನ ಮುಖ್ಯಮಂತ್ರಿನ ಕೇಳ್ತಾ ಇದ್ದೀವಿ. ಈ ಹಂತಲ್ಲೇ ನಮ್ಮನ್ನು ತುಳಿದು ಬಿಟ್ರೆ ಮುಂದಕ್ಕೆ ಯಾರೂ ಬರೋದಿಲ್ಲ ಅಂತೇಳಿ ಬಲಿಷ್ಠ ಸಮಾಜಗಳ ಹುನ್ನಾರ ಇದು. ಬಲಿಷ್ಠ ಸಮಾಜಗಳು ನಮ್ಮನ್ನು ತೆಗೆಯೋ ಪ್ರಯತ್ನ, ರಾಜಕೀಯವಾಗಿ ತೆಗೆಯೋ ಪ್ರಯತ್ನವನ್ನು ಮಾಡ್ತಾಯಿದ್ದಾರೆ. ಅದನ್ನು ವಿರೋಧಿಸಿ ಇಡೀ ಸಮೂಹ ಇಡೀ ರಾಜ್ಯಾದ್ಯಂತ ಅದನ್ನು ವಿರೋಧಿಸ್ಕೊಂಡು ನಾವು ಪ್ರತಿಭಟನೆ ಮಾಡ್ತೀವಿ. ನಾವು ರಾಜಣ್ಣವರು ಅಥವಾ ಇಲ್ಲಿ ರಾಜಕೀಯ ಜಾರಕಿಹೊಳಿಯವರು ಅವು ಯಾವನ್ನು ನಾವು ಪರಿಗಣನೆ ತಗೋತಾ ಇಲ್ಲ. ನಮ್ಮ ಸಮಾಜದ ಒಬ್ಬ ವ್ಯಕ್ತಿಯನ್ನು ಯಾರ್ಯಾರು ಬಲಿಷ್ಠವಾಗಿ ಹೋರಾಡ್ತಾರೆ ಅವ್ರನ್ನ ತೆಗೆಯೋ ಪ್ರಯತ್ನವನ್ನು ಎಲ್ಲ ಪಕ್ಷಗಳು ಮಾಡ್ತಾವೆ. ಅದರ ವಿರುದ್ಧ ನಾವು ಯಾರ್ದೋ ಒಬ್ಬರು ರಾಜಣ್ಣವ್ರು ತೆಗೆದಾರೆ ಅವ್ರನ್ನ ಒಲಿ, ಅವ್ರು ರಾಜಣ್ಣವ್ರು ಸಾಕಷ್ಟು ಬೆಳೆದಿದ್ದಾರೆ. ರಾಜಣ್ಣವರು ಏನೇನು ಮಾಡಿದ್ದಾರೆ ಈ ರಾಜ್ಯಕ್ಕೆ ಜನಪರ ಕೆಲಸಗಳು ಅಂತ ಇಡೀ ರಾಜ್ಯಕ್ಕೆ ಗೊತ್ತದೆ. ನಮ್ಮ ಉದ್ದೇಶ ಏನು ಅಂದರೆ ನಮ್ಮ ಸಮಾಜನ ಶೋಷಣೆ ಮಾಡ್ತಾ ಇದ್ರಲ್ಲ, ಆ ಸಮಾಜದ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀವಿ. ಅಲ್ಲಿ ರಾಜಣ್ಣವರು ಸೇರ್ಕೋತಾರೆ. ರಾಜಣ್ಣವ್ರನ್ನ ಮತ್ತೆ ಈ ಕೂಡಲೇ ಈಗೇನು ಅವರು ವಜಾ ಮಾಡಿದ್ದಾರೆ ಅಷ್ಟೇ ಗೌರವಯುತವಾಗಿ ಮತ್ತೆ ಮಂತ್ರಿಮಂಡಲಕ್ಕೆ ತಗೋಬೇಕು ಅನ್ನೋ ಒತ್ತಾಯವನ್ನು ಸಹಿತ ನಾವು ಮಾಡ್ತೀವಿ. ನಾವು ಇಡೀ ಜಿಲ್ಲೆ ಜನ ಸಮೂಹ ಸೇರ್ತೀವಿ. ಎಷ್ಟು ಅಂತ ಸರ್ಕಾರಿ ಲೆಕ್ಕ ಅವ್ರು ಹಾಕತ್ತಾರೆ, ಜನ ಬಂದಾಗ ಅವ್ರು ಹಾಕತ್ತಾರೆ. ನಾವೆಲ್ಲ ಪ್ರತಿಯೊಬ್ಬ ನಾಯಕರನ್ನು ಸಹಿತ ಎಚ್ಚರಿಸೋ ಕೆಲಸನ ಮಾಡ್ತೀವಿ. ಎಲ್ಲರೂ ಭಾಗವಹಿಸ್ಬೇಕು ಅಂತ ಮನವಿ ಮಾಡ್ಕೋತೀವಿ, ಎಲ್ಲರೂ ಭಾಗವಹಿಸ್ತೀವಿ. ತಾಲೂಕಿನವರು ಇದ್ರು ಎರಡು ಜಿಲ್ಲೆಯಿಂದ ಎಲ್ಲ ತಾಲೂಕಿನ ಪ್ರತಿನಿಧಿಗಳು, ತಾಲೂಕು ಅಧ್ಯಕ್ಷಗಳು, ಮುಖಂಡರುಗಳು ಎಲ್ಲರೂ ಇದ್ರು.
ಎರಡು ಜಿಲ್ಲೆ ತಾಲೂಕು.
ಜನಾಂಗದವರೇ ಆದಂಥ ರಾಜಣ್ಣವ್ರನ್ನ
ಸರ್ ಒಂದು ನಿಮಿಷ ಸರ್.
ಯಾವ ಒಂದು ಈ ತಪ್ಪು ಮಾಡದೇ ಇರತಕ್ಕಂಥ ಪ್ರಾಮಾಣಿಕ ವ್ಯಕ್ತಿಯನ್ನು ಮತ್ತು ನಿಷ್ಠಾವಂತ ವ್ಯಕ್ತಿಯನ್ನು ಇವತ್ತು ನಮ್ಮ ಜನಾಂಗಕ್ಕೆ ಮಾಡಿರ್ತಕ್ಕಂಥ ಅವಮಾನವನ್ನು ನಾವು ಇವತ್ತು ಯಾವ ನಮ್ಮ ಚಾಮರಾಜನಗರ ಮತ್ತು ಮೈಸೂರು ಜಿಲ್ಲೆಯ ನಾಯಕ ಸಂಘದವರು ತೀವ್ರವಾಗಿ ಖಂಡನೆ ಮಾಡ್ತಾಯಿದ್ದೀವಿ. ಅದರಿಂದ ದಯಮಾಡಿ ಮುಖ್ಯಮಂತ್ರಿಗಳು ಮತ್ತು ಸಂಘ ಕಾಂಗ್ರೆಸ್ ಪದಾಧಿಕಾರಿಗಳು ಕೂಡಲೇ ಅವ್ರನ್ನ ಮತ್ತೆ ಸಂಪುಟಕ್ಕೆ ಸೇರಿಸ್ಕೋಬೇಕು ಅಂತ ಒತ್ತಾಯ ಮಾಡಿ ಚಾಮರಾಜನಗರ ಮತ್ತು ಮೈಸೂರು ಜಿಲ್ಲೆಯ ಪದಾಧಿಕಾರಿಗಳು, ನಮ್ಮ ಎಲ್ಲ ಮುಖಂಡರು, ಜನಾಂಗದ ಹಿತೈಷಿಗಳು ಎಲ್ಲರೂ ಸೇರಿ ಬೃಹತ್ವಾದ ಮೆರವಣಿಗೆಯನ್ನು 22ನೇ ತಾರೀಕು ಹಮ್ಮಿಕೊಂಡಿದ್ದೀವಿ. ಅದಕ್ಕೆಲ್ಲಕ್ಕೂ ನಾವು ಮುಂದೆ ಯಾವುದೇ ಹೋರಾಟಕ್ಕೂ ನಾವು ತಯಾರಾಗಿರ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಮಹಾದೇವ ನಾಯಕ, ಜಿಲ್ಲಾ
ವಿದ್ಯಾಭಿವೃದ್ಧಿ
ವಿದ್ಯಾಭಿವೃದ್ಧಿ ನಾಯಕ ಸಂಘದ ಅಧ್ಯಕ್ಷರು.
ಹತ್ರ ನಿಂತ್ಕೊಳ್ಳಿ, ಇಲ್ಲೇ ನೀವು ಮಾತಾಡ್ಬಿಡಿ, ನಿಂತ್ಕೊಳ್ಳಿ.
ಮೇಡಮ್, ಈ ಹೋರಾಟದಿಂದ ಯಶಸ್ಸು ಸಿಗಲೇಬೇಕು. ಏನು ತಪ್ಪು ಮಾಡಿದ್ದಾರೆ ರಾಜಣ್ಣವರು ಅಂತೇಳಿ ಅವ್ರನ್ನ ನೇರವಾಗಿ ಸಂಪುಟದಿಂದ ವಜಾ ಮಾಡಿದ್ದಾರೆ ಹೇಳಿ? ಸರ್ಕಾರಕ್ಕೆ ಏನಾದರೂ ಮಣ್ಣೆರ್ಚಿದಾರ ಅಥವಾ ಯಾವುದಾದ್ರೂ ಮಿಸ್ಯೂಸ್ ಮಾಡಿದರೆ ಅವರ ತೆಗೆದಾಕ್ಲಿ. ಯಾವ ತಪ್ಪಿನಿಂದ ಅವ್ರನ್ನ ತೆಗೆದಾಕಿದ್ದಾರೆ ಹೇಳಿ? ಅವ್ರು ತಗೊಳ್ಳೇಬೇಕಾಗಿದೆ, ಅವ್ರನ್ನ ವಾಪಸ್ ಸಂಪುಟಲೇಬೇಕು ಪುನಃ. ಸರ್, ನಾವು ಮುಂದೆ ಏನೇನು ಆಗಬೇಕು ಅಂತ ಅನಾಹುತಗಳಿಗೆ ಸಮಾಜ ನಿರ್ಣಯ ತಗೊಳ್ಳುತ್ತೆ, ಏನು ಮಾಡಬೇಕು ಅಂತೇಳಿ. ಮುಂದೆ ಇಷ್ಟಕ್ಕೆ ಮುಗಿದೋಗಲ್ಲ, ಆ ರೀತಿ ಆಗಕ್ಕೆ ಬಿಡಲ್ಲ. ಈ ಸರಿ ನಾವು ಕಟ್ಟುನಿಟ್ಟಿನ ನಿರ್ಣಯ ತಗೋತಾ ಇಡೀ ಜಿಲ್ಲೆ ಇದೆಯಲ್ಲ, ಚಾಮರಾಜನಗರ ಮತ್ತು ಮೈಸೂರು ಜಿಲ್ಲೆ ಎರಡೂ ಸಹ ಇವತ್ತು ಒಗ್ಗಟ್ಟಿನ ಪ್ರದರ್ಶನ ಮಾಡಿ ನಾವು ಸಾವಿರಾರು ಜನ ಸೇರಿ, ಮಿನಿಮಮ್ ಸಾವಿರಾರು ಜನ ಸೇರಿ ನಾವು ಒಂದು ತೀರ್ಮಾನ ತಗೊಂಡೇ ತಗೋತೀವಿ. ಪುನರ್ ಸೇರ್ಪಡೆ ಮಾಡೋಕ್ಕೆ ಎಷ್ಟು ಪ್ರಯತ್ನವೋ ಅಷ್ಟು ಪ್ರಯತ್ನ ಪಡ್ತೀವಿ ನಾವು. ನಾವು ಯಾರ ವಿರುದ್ಧ ಅಂದ್ರೆ ಯಾರು ಸಂಪುಟದಿಂದ ವಜಾ ಮಾಡಿದ್ದಾರೆ ಅವ್ರ ವಿರುದ್ಧ ಹೋರಾಡ್ತೀವಿ ಅಷ್ಟೇ. ಆಗ್ಬೋದು, ಕೊಡ್ತೀವಿ ಮೇಡಮ್, ಖಂಡಿತ ಕೊಟ್ಟೇ ಕೊಡ್ತೀವಿ. ಅದನ್ನ ಮಾಡಿ ತೋರಿಸ್ತೀವಿ ಸರ್. ಸುಮ್ಮನೆ ಬಾಯಲ್ಲಿ ಹೇಳಿದ್ರೆ ಸಾಕಾಗಲ್ಲ ಅದನ್ನ. ಈಗ ಸಮಾಜದ ನಿರ್ಣಯನ ಅವ್ರು ಪುನಃ ಅವರು ಪರಿಗಣಿಸಲಿಲ್ಲ ಅಂದರೆ ಮುಂದೆ ಆಗಂತ ಇದನ್ನ ಅವ್ರಿಗೆ ಗೊತ್ತಾಗುತ್ತೆ, ಮುಂದೆ ಏನಂತೇಳಿ, ಈ ಸಮಾಜ ಏನು ಅಂತ ಹೇಳಿ ಗೊತ್ತಾಗುತ್ತೆ. ನನ್ನ ಹೆಸರು ಕೆಂಪನಾಯಕಳ್ಳಿ ಅಂತ ಹೇಳಿ, ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ನಾಯಕ ಸಂಘದ ಉಪಾಧ್ಯಕ್ಷ.
ರಾಜ್ಯದಲ್ಲಿ ನಮ್ಮ ಸಮುದಾಯದ ಪ್ರಭಾವಿ ಮುಖಂಡರಾದಂಥ ಕೆ.ಎನ್. ರಾಜಣ್ಣವ್ರನ್ನ ಯಾವುದೇ ಮುನ್ಸೂಚನೆ ಇಲ್ಲದೆ ಯಾವುದೇ ಒಂದು ನೋಟಿಸನ್ನು ಕೂಡ ಕೊಡದೆ ಏಕಾಏಕಿ ಸಂಪುಟದಿಂದ ವಜಾ ಮಾಡಿ ಅವ್ರಿಗೆ ಅವಮಾನ ಮಾಡಿದ್ದಾರೆ. ಅದನ್ನು ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ನಾಯಕ ಸಮುದಾಯ ತೀವ್ರವಾಗಿ ಖಂಡಿಸ್ತದೆ. ಆದ್ದರಿಂದ ಅವರೇ ರಾಜಣ್ಣ ಅವ್ರಿಗೆ ನೈತಿಕ ಬೆಂಬಲವನ್ನು ಕೊಡುವ ಉದ್ದೇಶವನ್ನು ಇಟ್ಕೊಂಡು ದಿನಾಂಕ 22/8/2025 ಶುಕ್ರವಾರ ಎರಡೂ ಜಿಲ್ಲೆಯ ಎಲ್ಲ ಸಮಸ್ತ ಬಂಧುಗಳು ಸೇರಿ ಪ್ರತಿಭಟನಾ ಮೆರವಣಿಗೆ ಮಾಡುವುದರ ಮುಖಾಂತರ DC ಅವ್ರಿಗೆ ಮನವಿಯನ್ನು ಸಲ್ಲಿಸಿ ಅವ್ರಿಗೆ ಸೂಕ್ತವಾದ ಸ್ಥಾನವನ್ನು ವಾಪಸ್ ಕೊಡಬೇಕು ಅದಂತ ಒತ್ತಾಯ ಮಾಡ್ತೇವೆ. ಜೊತೆಗೆ ಏನು ಅವ್ರಿಗೆ ಅವಮಾನ ಮಾಡಿದಾರೋ ಅದು ರಾಜಣ್ಣನವ್ರು ಮಾಡಿರೋದಂಥ ಅವಮಾನ ಅಲ್ಲ, ಇಡೀ ವಾಲ್ಮೀಕಿ ನಾಯಕ ಸಮಾಜಕ್ಕೆ ಮಾಡಿರೋ ಅವಮಾನ ಅಂತ ನಾವೆಲ್ಲ ತಿಳಿದು ಆ ಪ್ರತಿಭಟನೆ ನಂಬ್ಕೊಂಡಿದ್ದೀವಿ. ಅದರಿಂದ ಎರಡೂ ಜಿಲ್ಲೆಯ ಸಮಸ್ತ ಬಂಧುಗಳು ಹೆಚ್ಚಿನ ರೀತಿಯಲ್ಲಿ ಬಂದು ಹೋರಾಟಕ್ಕೆ ಸಹಕಾರವನ್ನು ನೀಡುವುದರ ಮುಖಾಂತರ ರಾಜಣ್ಣವರ ನೈತಿಕ ಶಕ್ತಿಯನ್ನು ಹೆಚ್ಚಿಸಬೇಕು ಅಂತ ನಾನು ಸಮಸ್ತ ಬಂಧುಗಳಲ್ಲಿ ಮನವಿ ಮಾಡ್ತೀನಿ. ಈಗ ಏನೇ ಹೋರಾಟಗಳು ನಡೆದ್ರು ಕೂಡ ಉದ್ದೇಶ ಒಂದೇ, ಎಲ್ಲ ಸಮುದಾಯದ ಪರವಾಗಿ ಮಾಡೋದ್ರಿಂದ ಯಾರು ಬೇಕಾದ್ರೂ ಮಾಡಿದ್ರೆ ನಮ್ಮ ಏನಿಲ್ಲ. ಸಮುದಾಯದ ಪರವಾಗಿ ನಮ್ಮ ರಾಜಣ್ಣವ್ರಿಗೆ ನೈತಿಕ ಶಕ್ತಿ ತುಂಬ ಕೆಲಸವನ್ನು ಬೇರೆ ಸಮುದಾಯದವ್ರು ಮಾಡಿದ್ರು ಕೂಡ ನಾವು ಬೆಂಬಲಿಸ್ತೀವಿ. ಒಗ್ಗಟ್ಟಾಗಿ ಮಾಡ್ತಾ ಇರೋದು, ಅದೇನು ಎಲ್ಲ ಸೇರೇ ಮಾಡ್ತಾ ಇರೋದು, ವಯಸ್ಸೇ ಪಕ್ಷಾತೀತವಾಗಿ ಎಲ್ಲ ಸಮುದಾಯದ ಮುಖಂಡರು ಒಟ್ಟಿಗೆ ಸೇರಿ ಮಾಡ್ತಾ ಇದ್ದೀವಿ.
ನೇರ ನುಡಿಯ ಮಾನ್ಯ ಸಚಿವರಾಗಿದ್ದಂಥ ರಾಜಣ್ಣವರನ್ನು ವಜಾ ಮಾಡಿ ಸರ್ಕಾರವು ಭಾರಿ ಘನಘೋರ ಅನ್ಯಾಯ ಮಾಡಿದೆ. ಇದು ನಾಯಕ ಜನಕ್ಕೆ ಮಾಡಿದ ಅನ್ಯಾಯ. ಇದನ್ನು ತೀವ್ರವಾಗಿ ಖಂಡಿಸಬೇಕಾಗ್ತದೆ. ಯಾಕೆಂತಂದರೆ ನಮ್ಮ ಜನಾಂಗದಲ್ಲಿ ಇದುವರೆಗೂ ಸುಮಾರು ಒಂದು ಸಚಿವರನ್ನು ಬಲಿಪಶು ಮಾಡಿದ್ದಾರೆ. ಅದೇ ರೀತಿ ನೇರ ನುಡಿಯಾದ ರಾಜಣ್ಣವನ್ನು ಬಲಿಪಶು ಮಾಡಿದ್ದಾರೆ. ಇದು ಅವರು ಮಾಡಿದ ಅನ್ಯಾಯವಲ್ಲ, ಇಡೀ ನಮ್ಮ ಜನಾಂಗಕ್ಕೆ ಮಾಡಿದ ಅನ್ಯಾಯವಾಗಿದೆ. ಈ ನಿಟ್ಟಿನಲ್ಲಿ ನಾವು ದಿನಾಂಕ 27ನೇ ತಾರೀಕು ಸರ್ಕಾರದ ವಿರುದ್ಧ ನಾವು ಪ್ರತಿಭಟನೆ ಹಮ್ಮಿಕೊಳ್ತಾ ಇದ್ದೀವಿ. ಯಾಕೆಂದರೆ ನೇರ ನುಡಿ ಪ್ರತಿಯೊಂದು ನೇರವಾಗಿ ಮಾತಾಡೋ ವ್ಯಕ್ತಿ ಆದ್ದರಿಂದ ಇದು ಸರ್ಕಾರಕ್ಕೆ ಒಂದು ಮುಜುಗರ ಉಂಟಾಯಿತು. ಮುಜುಗರ ಇರ್ಬೋದು, ಬಹುಶಃ ಯಾವುದೇ ಒಂದು ತಪ್ಪು ಮಾಡಿದ್ರು ಅದಕ್ಕೆ ಒಂದು ಕ್ಷಮಾಪಣೆ ಅಂತ ಇದ್ದೇ ಇರ್ತದೆ. ನೇರವಾಗಿ ಅವ್ರನ್ನ ತೊಂದರೆ ಕೊಟ್ಟದ್ದು ತಪ್ಪಾಗಿದೆ. ಈ ಉದ್ದೇಶದಿಂದ ನಮ್ಮ ಜನಾಂಗದ ಎಲ್ಲ ಒಗ್ಗಟ್ಟಿನ ಸೇರಿ ನಾವು ಪ್ರತಿಭಟನೆ ಹಮ್ಮಿಕೊಳ್ತಿದ್ವಿ. ಇದು ನಾವು ಪ್ರತಿಭಟನೆ ಹಮ್ಮಿಕೊಳ್ಳುವಾಗ ಮೈಸೂರು ಚಾಮರಾಜ ಜಿಲ್ಲಾ ನಾಯಕರ ಕ್ಷೇಮಾಭಿವೃದ್ಧಿ ಸಂಘ, ನಾಯಕರ ವಿದ್ಯಾಭಿವೃದ್ಧಿ ಸಂಘ ಮತ್ತು ನಾಯಕರ ಒಕ್ಕೂಟ ಸಂಘ ಒಟ್ಟಿಗೆ ಸೇರಿ ನಾವು ಈ 27ನೇ ತಾರೀಕು ಪ್ರತಿಭಟನೆ ಹಮ್ಮಿಕೊಳ್ತಾ ಇದ್ದೀವಿ. ರಾಚಪ್ಪ, ಮೈಸೂರು ಮತ್ತು ಚಾಮರಾಜ ಜಿಲ್ಲಾ ಕ್ಷೇಮಾಭಿವೃದ್ಧಿ ಸಂಘದ ಪ್ರಧಾನ ಕಾರ್ಯದರ್ಶಿ.
ಹೋರಾಟ ಧರ್ಮ ಧರ್ಮದ ವಿಚಾರದಲ್ಲಿ, ಸತ್ಯ ಮತ್ತು ಅಸತ್ಯದ ವಿಚಾರದಲ್ಲಿ. ಇವತ್ತು ರಾಜಣ್ಣ ನೇರ ನಡೆನುಡಿಯ ವ್ಯಕ್ತಿತ್ವ ಹೊಂದಿರತಕ್ಕಂಥ ಉನ್ನತ ಸಹಕಾರಿಯವರು, ಅವ್ರಿಗೆ ಇಂಥ ಒಂದು ಶಿಕ್ಷೆ ಆದಮೇಲೆ ಇನ್ನು.
Nandini, Bharath News TV, Mysuru.